ನಟಿ Urmila Matondkar ಯಾರಿಗೆ ತಾನೇ ಈಕೆ ನೆನಪಿಲ್ಲ ಹೇಳಿ? ಒಂದು ಕಾಲದಲ್ಲಿ ಪಡ್ಡೆ ಹುಡುಗರ ನಿದ್ದೆ ಕೆಡಿಸಿದ್ದಂಥ ನಟಿ. ರಂಗೀಲಾ, ಸತ್ಯ, ಚೈನಾ ಗೇಟ್, ಏಕ್ ಹಸೀನಾ ಥಿ ಅಂತಹ ಸಿನಿಮಾಗಳು ನಮ್ಮ ಕಣ್ಮುಂದೆ ಇವತ್ತಿಗೂ ಬರುತ್ತೆ. ಅದರಲ್ಲೂ ಇವತ್ತಿಗೂ ರಂಗೀಲಾ ಸಿನಿಮಾ ನೋಡಿ ಕನಸುಗಳನ್ನು ಕಾಣೋದನ್ನ ಪಡ್ಡೆ ಹುಡುಗರು ನಿಲ್ಲಿಸಿಲ್ಲ. ಆದ್ರೀಗ ಈ ನಟಿಗೆ ಬರೋಬ್ಬರಿ ಐವತ್ತೊಂದು ವರ್ಷ ಅಂತಂದ್ರೆ ತುಸು ನಂಬೋದಕ್ಕೆ ಕಷ್ಟವಾದರೂ ಸರಿ. ಆದರೆ ಬಾಲಿವುಡ್ ನಟಿ Urmila Matondkar ಇತ್ತೀಚೆಗೆ ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಒಂದಷ್ಟು ಫೋಟೋಗಳನ್ನು ಹಾಕೋದ್ರ ಮೂಲಕ ಹಲ್ಚಲ್ ಸೃಷ್ಟಿಸಿದ್ದಾರೆ. ಐವತ್ತೊಂದರ ವಯಸ್ಸಿನಲ್ಲೂ ತಾನೆಷ್ಟು ಗ್ಲಾಮರಸ್ ಆಗಿದ್ದೀನಿ ಅನ್ನೋದನ್ನ ಈ ಫೋಟೋಗಳ ಮೂಲಕ ತೋರಿಸುವಂಥ ಪ್ರಯತ್ನ ಮಾಡಿದ್ದಾರೆ. ವಯಸ್ಸಾಗಿರೋದು ಕೇವಲ ನಂಬರ್ಸ್ಗಷ್ಟೇ ಸೀಮಿತ, ನಾನು ನೋಡೋದಕ್ಕೆ ಮಾತ್ರ ಹಾಗೇ ಇದ್ದೀನಿ ಅನ್ನೋದನ್ನ ಈ ಫೋಟೋಗಳ ಮುಖಾಂತರ ಅವರು ತೋರಿಸ್ತಿರೋ ಹಾಗಿದೆ. ಇನ್ನು ಇತ್ತೀಚಿನ ಕೆಲ ದಿನಗಳ ಹಿಂದೆ ತಮ್ಮ ಫ್ಯಾಮಿಲಿಯಲ್ಲಾದಂಥ ಒಂದಷ್ಟು ವಿಚಾರಗಳಿಗಾಗಿ ಈ ನಟಿ ಹೆಸರಾಗಿದ್ರು. ಊರ್ಮಿಳಾ ಕೇವಲ ಸಿನಿಮಾದಲ್ಲಷ್ಟೇ ಅಲ್ಲದೆ ರಾಜಕೀಯದಲ್ಲೂ ಮಿಂಚಿದ್ರು. ಆದರೆ ಸಿನಿಮಾದಲ್ಲಿ ಸಿಕ್ಕಷ್ಟು ಸಕ್ಸಸ್ ಅವರಿಗೆ ರಾಜಕೀಯದಲ್ಲಿ ಸಿಗಲಿಲ್ಲ. ಅದರ ಜೊತೆಗೆ ಅವರ ಮ್ಯಾರಿಡ್ ಲೈಫ್ ಕೂಡ ಅಷ್ಟೇನೂ ಚೆನ್ನಾಗಿರಲಿಲ್ಲ. ಮೊಹಸಿನ್ ಅಖ್ತರ್ ಮಿರ್ ಅವರ ಜೊತೆ ಟೂ ತೌಸಂಡ್ ಸಿಕ್ಸ್ಟೀನ್ನಲ್ಲಿ ಇವರು ಮದುವೆಯಾಗಿದ್ರು. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ Urmila Matondkar ಕೌಟುಂಬಿಕ ನ್ಯಾಯಾಲಯದಲ್ಲಿ ಡಿವೋರ್ಸ್ಗೆ ಅರ್ಜಿಯನ್ನು ಸಲ್ಲಿಸಿದರು. ಮದುವೆಯಾದ ಎಂಟು ವರ್ಷಗಳ ಬಳಿಕ ಈ ಜೋಡಿ ಬೇರೆಯಾಗೋದಕ್ಕೆ ಮುಂದಾಗಿದ್ರು. ಆದರೆ ಡಿವೋರ್ಸ್ಗೆ ಅಪ್ಲೈ ಮಾಡಿದ ನಂತರ ಏನಾಯಿತು, ಇವರಿಗೆ ಡಿವೋರ್ಸ್ ಸಿಕ್ತಾ, ಮುಂದೇನಾಯಿತು ಅನ್ನೋದ್ರ ಬಗ್ಗೆ ಯಾವುದೇ ಮಾಹಿತಿಗಳಿಲ್ಲ. ತಾನು ವೈವಾಹಿಕ ಜೀವನದಲ್ಲಿ ಸಾಕಷ್ಟು ಕಷ್ಟಗಳನ್ನು ಅನುಭವಿಸ್ತಾ ಇದ್ದೇನೆ, ನನಗಿನ್ನು ಮುಂದುವರಿಯೋದಕ್ಕೆ ಆಗ್ತಿಲ್ಲ ಅನ್ನೋದನ್ನ ಕೆಲ ಸಂದರ್ಭಗಳಲ್ಲಿ ಸ್ಪಷ್ಟಪಡಿಸಿದರು. ಆದರೆ ಇದೀಗ ಈ ರಂಗೀಲಾ ಗರ್ಲ್ ತಮ್ಮ ಫೋಟೋಸ್ಗಳನ್ನು ಹಾಕೋದ್ರ ಮುಖಾಂತರ ತಾನೆಷ್ಟು ಫಿಟ್ ಆಗಿದ್ದೀನಿ, ಈಗಲೂ ಸಿನಿಮಾಗಳಲ್ಲಿ ಬರೋದಕ್ಕೆ ರೆಡಿ ಇದ್ದೀನಿ ಅನ್ನೋದನ್ನ ಹೇಳಿದಂತಿದೆ.